ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಅಕ್ರಮವಾಗಿ ಹೂತು ಹಾಕಿರೋ ಪ್ರಕರಣ ಏನಾಯ್ತು? SIT ತನಿಖೆಗೂ ಮುನ್ನಾನೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ನಿರ್ಧಾರಕ್ಕೆ ಬಂದ್ಬಿಟ್ವಾ? ಚಿನ್ನಯ್ಯ ಶವವನ್ನ ಹೂತು ಹಾಕಿರೋದು ಸತ್ಯ, ನಿಜ. ಆದ್ರೂ ಕೂಡ ಏನು ಸಿಕ್ಕಿಲ್ಲ, ಯಾಕೆ? ನಮಸ್ಕಾರ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಅಕ್ರಮವಾಗಿ ಹೂತು ಹಾಕಲಾಗಿದೆ ಅಂತ ಮಾಸ್ಕ್ ಮ್ಯಾನ್ ಆದ ಚಿನ್ನಯ್ಯ ಮುಂದೆ ಬಂದು ದೂರನ್ನ ನೀಡಿದ್ರು. ಇವರ ಈ ದೂರಿನ ಬಳಿಕ ಈ ವಿಚಾರ ಒಂದು ಸೆನ್ಸೇಷನ್ ಅನ್ನ ಶುರು ಮಾಡ್ತು. ಆ ಬಳಿಕ ಸರ್ಕಾರ ಕೂಡ SITಯನ್ನ ರಚನೆ ಮಾಡ್ತು. SIT ಕೂಡ ಮಾಸ್ಕ್ ಮ್ಯಾನ್ ಗುರುತು ಮಾಡಿದ ಜಾಗಗಳಲ್ಲಿ ಸತತವಾಗಿ ಮಳೆ, ಗಾಳಿ, ಬಿಸಿಲು ಅಂತ ನೋಡದೆ SIT ತಂಡ ಕಾರ್ಯವನ್ನ ನಿರ್ವಹಣೆ ಮಾಡ್ತು. ಆದ್ರೆ ಮಾಸ್ಕ್ ಮ್ಯಾನ್ ಗುರುತು ಮಾಡಿದ ಜಾಗಗಳ ಪೈಕಿ ಕೇವಲ 2 ಜಾಗಗಳಲ್ಲಿ ಕೆಲವು ಮೂಳೆಗಳು, ಬುರುಡೆಗಳು ಸಿಕ್ಕಿದೆ. ಆದ್ರೆ ಈಗ ಚಿನ್ನಯ್ಯ ಉಲ್ಟಾ ಹೊಡೆದಿದ್ದಾರೆ. ಹೀಗಾಗಿ ಈ ಮಾಧ್ಯಮಗಳು ಪ್ರಕರಣನೇ ಮುಗಿದು ಹೋಯ್ತು ಅನ್ನೋ ರೀತಿ ಸುದ್ದಿಗಳನ್ನ ಹರಿಬಿಡ್ತಾ ಇದ್ರೆ ಧರ್ಮಸ್ಥಳದ ಬೆಂಬಲಿಗರು ನಾವು ಗೆದ್ವಿ ಅಂತ ಸಂಭ್ರಮ ಪಡ್ತಾ ಇದ್ದಾರೆ. ಹಾಗಿದ್ರೆ ನಿಜಕ್ಕೂ ಈ ಪ್ರಕರಣ ಮುಗೀತಾ? ಇಲ್ಲ. SIT ಇನ್ನೂ ಕೂಡ ತನಿಖೆಯನ್ನ ನಡೆಸ್ತಾ ಇದೆ. SIT ತನಿಖೆ ಇನ್ನೂ ಕೂಡ ಆರಂಭದ ಹಂತದಲ್ಲಿದೆ. ಹೀಗಿರುವಾಗ ಮೇನ್ ಸ್ಟ್ರೀಮ್ ಮೀಡಿಯಾಗಡೆ ಕಥೆಯನ್ನ ಹೆಣೆದುಕೊಂಡು ಬುರುಡೆ ಗ್ಯಾಂಗ್ ಈ ಪ್ರಕರಣದ ಹಿಂದೆ ಇದೆ, ಇದೆಲ್ಲ ಬುರುಡೆ ಗ್ಯಾಂಗ್ನ ಪಿತೂರಿ ಅಂತೆಲ್ಲ ಸುದ್ದಿ ಮಾಡ್ತಾ ಇದ್ದಾವೆ. ಹಾಗಿದ್ರೆ ವಾಸ್ತವ ಏನು? ಈ ಪ್ರಕರಣದ ಸತ್ಯಾಸತ್ಯತೆ ತಿಳಿಯೋದು ಯಾವಾಗ? ಯಾವಾಗ ಅಂದ್ರೆ ಈ ಪ್ರಕರಣದ ತನಿಖೆ ಮುಗಿದಾಗ್ಲೇ ಹೊರತು ತನಿಖೆ ಆರಂಭದ ಹಂತದಲ್ಲಿ ಅಲ್ಲ. ಹೌದು, ಮಾಸ್ಕ್ ಮ್ಯಾನ್ ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತಲ ಕಾಡಿನಲ್ಲಿ ನೂರಾರು ಶವಗಳನ್ನ ಅಕ್ರಮವಾಗಿ ಹೂತು ಹಾಕಿದ್ದೀನಿ ಅಂತ ದೂರನ್ನ ಕೊಟ್ಟ ಬೆನ್ನಲ್ಲೇ ಈ ಪ್ರಕರಣ ವಿಶ್ವ ಮಟ್ಟದಲ್ಲಿ ವ್ಯಾಪಕ ಸುದ್ದಿ ಆಯಿತು. ಈ ಪ್ರಕರಣದ ತೀವ್ರತೆಯನ್ನ ಅರಿತ ಸರ್ಕಾರ SITಯನ್ನ ರಚನೆ ಮಾಡಿದ ಬೆನ್ನಲ್ಲೇ ಒಬ್ರಾದ ಮೇಲೊಬ್ರಂತೆ ಈ ಪ್ರಕರಣದ ಬೆನ್ನತ್ತಿ ಬಂದ್ರು. ಚಿನ್ನಯ್ಯ ಹೇಳ್ತಾ ಇರೋದು ಸುಳ್ಳು ಅಂತ ಕೆಲವರು ಹೇಳ್ತಾ ಇದ್ರೆ, ಇನ್ನೂ ಕೆಲವರು ನಾವು ಕೂಡ ಹೆಣ ಹೂಳೋದನ್ನ ನೋಡಿದೀವಿ, ಧರ್ಮಸ್ಥಳದಲ್ಲಿ ಅಕ್ರಮವಾಗಿ ಹೆಣಗಳನ್ನ ಹೂಳಲಾಗಿದೆ ಅಂತ ಇನ್ನೂ ಕೆಲವರು ಮುಂದೆ ಬಂದು ದೂರನ್ನ ನೀಡಿದ್ರು. ಇನ್ನು SIT ರಚನೆಗೂ ಮೊದಲು ಚಿನ್ನಯ್ಯ ಅವರು ಕೆಲವು ಮಾಧ್ಯಮಗಳಿಗೆ ಇಂಟರ್ವ್ಯೂವನ್ನ ಕೊಟ್ಟಿದ್ರು. ಆ ಇಂಟರ್ವ್ಯೂನಲ್ಲಿ ಸಾವಿರಾರು ಹೆಣಗಳನ್ನ ಅಕ್ರಮವಾಗಿ ಹೂತ್ ಹಾಕಿದೀನಿ ಅಂತ ಹೇಳಿದ್ರು. ಇನ್ನು SIT ರಚನೆಯಾದ ಬಳಿಕನೂ ಕೂಡ ಮಾಸ್ಕ್ ಹಾಕೊಂಡು ಕೆಲವು ಇಂಟರ್ವ್ಯೂನಲ್ಲಿ ಕೊಡ್ತಿದ್ದ ಚಿನ್ನಯ್ಯ ಅವರು ನೂರಾರು ಹೆಣಗಳನ್ನ ಹೂತ್ ಹಾಕಿದೀನಿ ಅಂತ ಹೇಳಿದ್ರು. ಇನ್ನು ಧರ್ಮಸ್ಥಳದಲ್ಲಿ ಅತ್ಯಾಚಾರ, ಕೊಲೆ ಆಗಿದೆ ಅಂತ ಚಿನ್ನಯ್ಯ ಸ್ಟೇಟ್ಮೆಂಟ್ ಕೊಟ್ಟ ಬೆನ್ನಲ್ಲೇನೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮುಂದೆ ಬಂದು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ 1987ರಿಂದ 2025ರವರೆಗೆ 279 ಅನಾಥ ಶವಗಳನ್ನ ಹೂಳಲಾಗಿದೆ ಅಂತ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯೇ ಮಾಹಿತಿಯನ್ನ ನೀಡಿತು. ಅಷ್ಟೇ ಅಲ್ಲದೆ ಹಲವಾರು ಮಾಧ್ಯಮಗಳ ಜೊತೆಗೆ ಮಾತನಾಡಿರೋ ಧರ್ಮಸ್ಥಳ ಪಂಚಾಯಿತಿಯ ಮಾಜಿ ಅಧ್ಯಕ್ಷ, ಉಪಾಧ್ಯಕ್ಷರೆಲ್ಲರೂ ಅವನು ಹೆಣಗಳನ್ನ ಹೂತ್ ಹಾಕಿರೋದು ನಿಜ ಇರಬಹುದು, ಅಂದ್ರೆ ಚಿನ್ನಯ್ಯ ಹೆಣಗಳನ್ನ ಹೂತ್ ಹಾಕಿರೋದು ಸತ್ಯ ಇರಬಹುದು, ಆದ್ರೆ ಅವು ಯಾವೂ ಕೂಡ ಅತ್ಯಾಚಾರ, ಕೊಲೆ ತರಹದ್ದು ಅಲ್ಲ. ಪಂಚಾಯಿತಿಯಿಂದಾನೇ ಅಧಿಕೃತವಾಗಿ ಸಿಕ್ಕ ಅನಾಥ ಶವಗಳನ್ನ ಶವ ಸಂಸ್ಕಾರ ಮಾಡಿಸ್ತಾ ಇದ್ದೀವಿ. ಈ ತರಹ ಸಿಕ್ಕ ಶವಗಳನ್ನ ಆತ ಹೂತಿರ್ತಾನೆಯೇ ಹೊರತು ಆತ ಹೇಳ್ತಾ ಇರೋ ಹಾಗಲ್ಲ, ಹೂತಿರೋದು ನಿಜ ಇರುತ್ತೆ ಅಂತ ಪಂಚಾಯತ್ನವರೇ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ಇವರೆಲ್ಲರೂ ನೀಡಿರೋ ಹೇಳಿಕೆಗಳನ್ನ ನೋಡಿದ್ರೆ ಆತ ಅಂದ್ರೆ ಮಾಸ್ಕ್ ಮ್ಯಾನ್ ಆಗಿರೋ ಚಿನ್ನಯ್ಯ ಶವಗಳನ್ನ ಹೂತ್ ಹಾಕಿರೋದು ಸತ್ಯ, ನಿಜ. ಸಾವಿರಾರು ಶವಗಳನ್ನ ಅಲ್ಲದೆ ಇದ್ರೂ ಕೂಡ ನೂರಾರು ಶವಗಳನ್ನ ಹೂತಿರಬಹುದು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಚಿನ್ನಯ್ಯ ಧರ್ಮಸ್ಥಳದಲ್ಲಿ ಇದ್ದ ಬಹುತೇಕ 20 ವರ್ಷಗಳ ಕಾಲಾವಧಿಯಲ್ಲಿ ಸಾವಿರಾರು ಅಲ್ಲದೆ ಇದ್ರು ನೂರಾರು ಶವಗಳನ್ನ ಹೂತಿರ್ತಾನೆ. ಅದರಲ್ಲಿ ಏನೂ ಕೂಡ ಅಸತ್ಯ ಕಾಣಿಸ್ತಾ ಇಲ್ಲ. ಫಾರ್ ಅ ಮೂಮೆಂಟ್ ಆತ ಶವಗಳನ್ನ ಹೂತಿರೋದು ನಿಜ. ಪಂಚಾಯಿತಿಯವರು ಹೇಳೋ ತರಹ ಎಲ್ಲಾನು ಕೂಡ ಅಧಿಕೃತವಾಗಿ UDRಗಳಾಗಿ ಶವಗಳನ್ನ ಹೂತಿರೋದು ಅನ್ನೋದನ್ನ ಒಪ್ಕೊಂಡ್ರೆ ಆಗ ಆತ ಅತ್ಯಾಚಾರ, ಕೊಲೆ ಆಗಿರೋದು ಅಂತ ಚಿನ್ನಯ್ಯ ಹೇಳಿರೋದು ಸುಳ್ಳಾಗತ್ತೆ. ಫಾರ್ ಅ ಮೂಮೆಂಟ್ ಚಿನ್ನಯ್ಯ ಹೇಳ್ತಾ ಇರೋದು ಸುಳ್ಳು ಅಂತ ಅಂದ್ಕೊಳ್ಳೋಣ. ಏನೋ ಎಲ್ಲರೂ ಸೇರ್ಕೊಂಡು ಪ್ಲಾನ್ ಮಾಡಿದ್ದಾರೆ ಅಂದ್ಕೊಂಡ್ರು ಶವಗಳನ್ನ ಹೂತಿರೋದು ಮಾತ್ರ ಸತ್ಯನಾ? ಧರ್ಮಸ್ಥಳ ಪಂಚಾಯತಿ ಅವರು ಹೇಳಿದ್ದಾರೆ, ಚಿನ್ನಯ್ಯ ಹೇಳಿದಾನೆ, ಹಾಗೇನೆ ಇನ್ನೂ ಹಲವಾರು ಸಾಕ್ಷಿದಾರರು ಮುಂದೆ ಬಂದು ಶವಗಳನ್ನ ಹೂತು ಹಾಕಿದ್ದಾರೆ, ನಾವು ಕೂಡ ನಮ್ಮ ಕಣ್ಣಾರೆ ನಾವು ನೋಡಿದೀವಿ ಅಂತ ಹೇಳಿದ್ದಾರೆ. ಶವಗಳನ್ನ ಹೂತು ಹಾಕಿದ್ದು ನಿಜ ಆಗಿದ್ದಾಗ SIT 16 ಕಡೆಗಳಲ್ಲಿ ಉತ್ಖನನವನ್ನ ನಡೆಸಿದ್ರು ಕೂಡ ಜಸ್ಟ್ 2 ಕಡೆ ಬಿಟ್ಟು ಇನ್ನುಳಿದ ಯಾವುದೇ ಸ್ಥಳಗಳಲ್ಲಿ ಯಾಕೆ ಏನು ಸಿಗ್ಲಿಲ್ಲ? ಇದಕ್ಕೆ ಕಾರಣ ಏನು? ಮೂಳೆಗಳು ಸಿಗದೆ ಇರೋದಕ್ಕೆ 3 ಸಾಧ್ಯತೆಗಳು ಇರಬಹುದು. ಮೊದಲನೆಯದಾಗಿ ಗೃಹ ಮಂತ್ರಿ ಪರಮೇಶ್ವರ್ ಅವರು ವಿಧಾನಸಭೆಯಲ್ಲಿ ಹೇಳಿದ ಹಾಗೆ ಅನಾಮಿಕ ಗುರುತು ಮಾಡಿದ ಸ್ಥಳಗಳಲ್ಲಿ ಅಥವಾ ಈಗ ಅಗೆದ ಸ್ಥಳಗಳಲ್ಲಿ ಲ್ಯಾಟ್ರೈಟ್ ಮಣ್ಣಿದೆ, ಹಾಗಾಗಿ ಮೂಳೆಗಳು ಕರಗಿ ಹೋಗಿರೋ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಇನ್ನು ಎರಡನೆಯ ಸಾಧ್ಯತೆ ಏನಿರಬಹುದು ಅಂದ್ರೆ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕಳೆದ 15ರಿಂದ 20 ವರ್ಷದ ಹಿಂದೆ ಹೆಣಗಳನ್ನ ಹೂತು ಹಾಕಿದೀನಿ ಅಂತ ಆತನೇ ಹೇಳ್ಕೊಂಡಿದ್ದಾನೆ. ಅಂದ್ರೆ ಕಳೆದ 11 ವರ್ಷದಿಂದ ಚಿನ್ನಯ್ಯ ಧರ್ಮಸ್ಥಳದಲ್ಲಿ ಇದ್ದಿರ್ಲೇ ಇಲ್ಲ. ಹೇಗಿದ್ದಾಗ ಸ್ಥಳಗಳನ್ನ ಗುರುತಿಸುವಾಗ ಅಥವಾ ತೋರಿಸುವಾಗ ಮಿಸ್ ಆಗಿರ್ಬೋದು, ಅಥವಾ 6 ಅಡಿ 3 ಅಡಿ ಜಾಗಗಳನ್ನ ತೋರಿಸುವಾಗ ಆತನಿಗೆ ಕನ್ಫ್ಯೂಸ್ ಕೂಡ ಆಗಿರ್ಬೋದು, ಅಥವಾ ಆತ ಎಷ್ಟೋ ಜಾಗಗಳನ್ನ ಮರ್ತಿರ್ಲೂಬಹುದು. ಇನ್ನು ಮೂರನೆಯ ಸಾಧ್ಯತೆ ಏನಿರ್ಬೋದು ಅಂದ್ರೆ, ಚಿನ್ನಯ್ಯ ಬೇಕು ಅಂತಾನೆ ಸರಿಯಾದ ಜಾಗಗಳನ್ನ ತೋರಿಸ್ದೇನೂ ಇರ್ಬೋದು, ಹೇಳೋದನ್ನ ಹೇಳ್ಬಿಟ್ಟು ಬೇಕು ಅಂತಾನೆ ತೋರಿಸ್ದೇನೆ ಇರ್ಬೋದು. ಸೊ ನೋಡಿದ್ರಲ್ಲ, ಇದ್ರ ಹಿಂದೆ ಈ 3 ಸಾಧ್ಯತೆಗಳು ಇರ್ಬೋದು. ಈ 3 ಸಾಧ್ಯತೆಗಳಿಗೆ ಏನೇನು ಕಾರಣಗಳು ಇರ್ಬೋದು ಅನ್ನೋದನ್ನ ನೋಡೋರೆ ಊಹೆ ಮಾಡ್ಕೊಳ್ಬೋದು. ಬಟ್ ಈ ಪ್ರಕರಣದಲ್ಲಿ ಈ 3 ಸಾಧ್ಯತೆಗಳು ಕಾಣಿಸ್ತವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.